ದಸರಾ ಹಬ್ಬದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಸೀಗಮ್ಮ ಅಂತ ಇದು ಪೂಜೆ ಮಾಡೋದು ಈ ಕಡೆ ಪದ್ಧತಿ ಇದೆ ಮನೆಯಲ್ಲಿ. ಅದಕ್ಕೆ ನಾನಿವತ್ತು ಬೇಳೆ ಒಬ್ಬಟ್ಟು ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಸಾಮಾನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಇದು ಗೋಧಿ ಹಿಟ್ಟು ಒಂದು ಒಂದು ಬೌಲ್ ಗೋಧಿ ಹಿಟ್ಟಿದೆ, ಅರ್ಧ ಅರ್ಧ ಬೌಲ್ ಆಗುವಷ್ಟು ಮೈದಾ ಇದೆ ಇದು. ಇಲ್ಲಿ ಎರಡು ಸ್ಪೂನ್ ಆಗುವಷ್ಟು ನಾನು ಸಣ್ಣ ರವೆ ತೊಗೊಂಡಿದ್ದೀನಿ, ಬಾಂಬೆ ರವೆ. ಆಮೇಲೆ ಏಲಕ್ಕಿ ಇವೆ ಒಂದು ಐದಾರು ಇಲ್ಲಿ. ಆಮೇಲೆ ಒಂದು ಬೌಲ್ ಆಗುವಷ್ಟು ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಒಂದು ಒಂದು ಬೌಲ್ಗಿಂತ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಇದು. ಬೆಲ್ಲ ಇದೆ, ಇದು ಸ್ವಲ್ಪ ಎಣ್ಣೆ, ಆಮೇಲೆ ನೀರು. ಮೂರು ವಿಸಿಲ್ ಬರುವವರೆಗೂ ಇದನ್ನು ಬೇಯಿಸ್ಕೊಳ್ಳೋಣ. ಕುಕ್ಕರಿಗೆ ಬೇಯಿಸ್ಕೊಳ್ಳೋಕೆ ಇಡ್ತಾಯಿದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ಎರಡು ಸ್ಪೂನ್ ರವೆ ಇದೆ ಇದು. ಒಂದು ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೊಳ್ಳೋಣ. ಹಿಟ್ಟನ್ನು ಸಾಫ್ಟಾಗಿ ಚೆನ್ನಾಗಿ ನಾದ್ಕೊಂಡು ಒಂದು ಐದು ನಿಮಿಷ ಬಿಟ್ಬಿಡೋಣ, ಸ್ವಲ್ಪ ನೆನೆಯುತ್ತಿದ್ದು. ಇಲ್ಲಿ ಬೇಳೆ ಚೆನ್ನಾಗಿ ನೆಂದಿದೆ. ಅದಕ್ಕೆ ಒಂದು ಬೌಲ್ ಆಗುವಷ್ಟು ಬೆಲ್ಲ ಹಾಕೊಳ್ಳೋಣ. ಇದಕ್ಕೆ ಇಲಾಚಿ ಆಮೇಲೆ ಜಾಜಿಕಾಯಿ ಪೌಡ್ರ್ ಹಾಕೊಳ್ಳೋಣ. ಮತ್ತು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದಾಗಿದೆ ಇವಾಗ. ಈ ಥರ ಈ ಥರ ಸಣ್ಣಾಗಿ ಪೇಸ್ಟ್ ಹಾಕ್ತೀನಿ. ಹಿಟ್ಟು ಕೂಡ ತುಂಬ ಚೆನ್ನಾಗಿ ನೆಂದಿದೆ ಇದು. ಇಷ್ಟ ಆದರೆ ಸಾಕು. ಈ ಥರ ಬಟರ್ ಪೇಪರ್ ತೊಗೊಳ್ಳಿ, ಇದಕ್ಕೆ ಈ ಥರ ಎಲ್ಲ ಹಚ್ಕೊಳ್ಳಿ. ಹಿಟ್ಟು ನೋಡಿ ತುಂಬ ಚೆನ್ನಾಗಿ ನೆಂದಿದೆ.
ಈಸಿಯಾಗಿ ಬರ್ತದೆ. ಈ ಥರ ಕೈಯಿಂದನೇ ಸ್ಪ್ರೆಡ್ ಮಾಡ್ತಾ ನೀವು ಈಸಿಯಾಗಿ ಹೋಳಿಗೆನ ಮಾಡ್ಕೊಬೋದು. ಲಟ್ಟಣಿಗೆ ಸಹಾಯ ಇಲ್ಲದೆ ನೀವು ಈ ಥರ ಹೋಳಿಗೆನ ಈಸಿಯಾಗಿ ಮಾಡ್ಕೊಬೋದು. ಆದರೆ ಕರೆಕ್ಟಾದ ಅಳತೆ ಹದ ಕರೆಕ್ಟಾಗಿರ್ಬೇಕು ಇದಕ್ಕೆ. ನೋಡಿ, ಹೂರ್ಣನೂ ಈ ಥರ ಇರಬೇಕು ಗಟ್ಟಿಯಾಗಿ. ಆಮೇಲೆ ಹಿಟ್ಟನ್ನು ಈ ಥರ ಈ ಥರ ಚೆನ್ನಾಗಿ ಹದ ಆಗಿರ್ಬೇಕು. ಆವಾಗಲೇ ಹೋಳಿಗೆ ಈಸಿಯಾಗಿ ಮಾಡುತ್ತೆ. ಇದು ಅಳತೆ ಪ್ರಮಾಣ ಕರೆಕ್ಟಾಗಿದ್ದರೆ ಈಸಿಯಾಗಿ ಹೋಳಿಗೆಯನ್ನು ಮಾಡ್ಕೊಬೋದು. ಒಬ್ಬಟ್ಟು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಈ ಒಬ್ಬಟ್ಟು ಮಾಡುವ ಈ ಬೇಳೆ ಒಬ್ಬಟ್ಟು ಮಾಡುವ ರೆಸಿಪಿ ತಮ್ಮೆಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್, ಶೇರ್ ಮಾಡಿ.